ಇಂದಿನ ಇಂಟರ್ನೆಟ್ ಯುಗದಲ್ಲಿ ತಂದೆ ತಾಯಿಗಳು ಹೊರಗಡೆ ಕೆಲ್ಸಕ್ಕೆ ಹೋಗೋದು, ಸಿಂಗಲ್ ಪೇರೆಂಟು ಮತ್ತೆ ವಿಭಕ್ತ ಕುಟುಂಬ, ಒಂದೇ ಮಗು ಪಡೆಯೋದು, ಇದರಿಂದ ಮಕ್ಳಿಗೆ ತಮ್ಮ ಭಾವನೆಗಳನ್ನ ಶೇರ್ ಮಾಡ್ಕೊಳ್ಳೋಕೆ ಜೊತೆಲಿ ಯಾರು ಇರಲ್ಲ. ಹಾಗಾಗಿ ಆತ್ಮವಿಶ್ವಾಸ ತುಂಬೋರು ಯಾರು ಇರಲ್ಲ. ಹಾಗಾಗಿ ಮಕ್ಕಳು ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ದಾರೆ. ಇದನ್ನ ಪೋಷಕರು ಗಮನಿಸಿ ಮಕ್ಕಳ ಮಾನಸಿಕ ಖಿನ್ನತೆಗೆ ಕಾರಣಗಳೇನು, ಆಗ ಹಾಗೂ ಅದರಿಂದ ಆಗುವ ದುಷ್ಪರಿಣಾಮಗಳೇನು ಅಂತ ತಿಳ್ಕೊಂಡು ಮಕ್ಳ ಜೊತೆ ಸರಿಯಾಗಿ ಸ್ಪಂದಿಸ್ಬೇಕಾಗುತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ ನಿಮ್ಗೆ ಮಕ್ಕಳಲ್ಲಿನ ಮಾನಸಿಕ ಖಿನ್ನತೆ ಬಗ್ಗೆ ಹಾಗೂ ಅದರಿಂದ ಆಗುವ ಅದರ ಲಕ್ಷಣಗಳೇನು, ಅದರ ದುಷ್ಪರಿಣಾಮಗಳೇನು, ಹಾಗೂ ಅದರಲ್ಲಿ ತಂದೆ ತಾಯಿಯ ಪಾತ್ರ ಏನು, ತಂದೆ ತಾಯಿ ಯಾವ ಪಾತ್ರವನ್ನ ನಿರ್ವಹಿಸ್ಬೇಕು ಮಕ್ಕಳ ಮಾನಸಿಕ ಖಿನ್ನತೆಯಲ್ಲಿ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಇನ್ನು ಮಕ್ಕಳಲ್ಲಿನ ಮಕ್ಕಳಲ್ಲಿ ಮಾನಸಿಕ ಖಿನ್ನತೆ ಅಂದ್ರೆ ಏನು ಅಂದ್ರೆ, ಯಾವುದೇ ಮಕ್ಕಳ ನಡವಳಿಕೆ, ಆಲೋಚನೆ, ಭಾವನೆ ಮತ್ತೆ ಖುಷಿಗಳನ್ನ ಸಾಮಾನ್ಯ ಮಕ್ಕಳ ತರ ಅನುಭವಿಸಕ್ ಆಗದೆ ಇರುವಂತಹ, ವ್ಯಕ್ತಪಡಿಸಕ್ ಆಗದೆ ಇರುವಂತಹ ಮನಸ್ಥಿತಿಯನ್ನ ಮಕ್ಕಳಲ್ಲಿನ ಮಾನಸಿಕ ಖಿನ್ನತೆ ಅಂತ ಕರಿತೀವಿ. ಇನ್ನು ಮಾನಸಿಕ ಮಕ್ಕಳಲ್ಲಿ ಮಾನಸಿಕ ಖಿನ್ನತೆಯ ಲಕ್ಷಣಗಳು ಏನಪ್ಪಾ ಅಂದ್ರೆ, ಏನು ಬೇಸರ, ನಿರುತ್ಸಾಹ, ಒಂಟಿತನ, ಹೆಚ್ಚು ಚಟುವಟಿಕೆಯಿಂದ ಇಲ್ಲದೆ ಇರೋದು, ಚಡಪಡಿಕೆ, ಆ ಮೊಂಡುತನ, ವಿಪರೀತ ಕೋಪ ಮಾಡ್ಕೊಳ್ಳುವಂಥದ್ದು, ದಿನನಿತ್ಯ ಅವರು ಮಾಡುವಂತ ಚಟುವಟಿಕೆಗಳಲ್ಲಿ ಆ ಗಮನ ಹರ್ಸಕ್ ಆಗದೆ ಇರುವಂತದ್ದು, ಡ್ರಾಯಿಂಗು, ಪೇಂಟಿಂಗು, ಓದೋದಾಗಿರ್ಬೋದು, ಇದ್ ಇದ್ರ ಕಡೆ ಗಮನ ಕೊಡದೆ ಇರುವಂತದ್ದು, ಹಾಗೂ ಹೆಚ್ಚು ಸುಸ್ತಾಗುವಂಥದ್ದು, ಹೆಚ್ಚು ನಿದ್ರೆ ಮಾಡೋದು ಹಾಗೂ ನಿದ್ರೆ ಬರ್ದೇ ಇರುವಂತದ್ದು. ಇನ್ನು ಎರಡನೇದು ಯಾವ್ದಪ್ಪ ಅಂದ್ರೆ ಏಕಾಗ್ರತೆ ಕೊರತೆ. ಆ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇರುವ ಮಕ್ಕಳಲ್ಲಿ ಏಕಾಗ್ರತೆ ಇರಲ್ಲ. ಅವ್ರು ಏನೋ ಬುಕ್ಸ್ ಇಟ್ಕೊಂಡಿರ್ತಾರೆ, ಹತ್ರದಲ್ಲಿ ಓದ್ಬೇಕು ಅಂತ ಬುಕ್ಸ್ ಇಟ್ಕೊಂಡಿರ್ತಾರೆ ಅಷ್ಟೇ, ಆದ್ರೆ ಓದೋಕೆ ಏಕಾಗ್ರತೆ ಇರಲ್ಲ, ಆ ಕಡೆ ಗಮನ ಕೊಡಲ್ಲ, ಏನೋ ಬರೀತಾ ಇರ್ತಾರೆ, ಏನೋ ಆಲೋಚನೆ ಮಾಡ್ತಾ ಇರ್ತಾರೆ. ಮನೇಲಿ ಯಾರ ಜೊತೆನೂ ಸರಿಯಾಗಿ ಮಾತಾಡದೆ ಇರೋದು, ಯಾರಾದ್ರೂ ತಂದೆ ತಾಯಿ ಮಾತಾಡ್ಸಿದ್ರೆ ಕೋಪದಿಂದ ಉತ್ತರ ಕೊಡೋದು, ಹಾಗೂ ಇದ್ದಕ್ಕಿದ್ದಂಗೆ ಫ್ರೆಂಡ್ಸ್ ಕಡಿಮೆ ಆಗೋದು, ಮನೆಗೆ ಯಾರಾದ್ರೂ ನೆಂಟ್ರಿಸ್ಟು ಬಂದ್ರೆ ಅವ್ರ ಜೊತೆ ಮಾತಾಡದೆ ಅವಾಯ್ಡ್ ಮಾಡೋದು. ಇನ್ನು ತೀರ್ಮಾನ ತೆಗೆದುಕೊಳ್ಳಕ್ ಆಗದೆ ಇರುವಂತದ್ದು, ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಇರುವಂತದ್ದು, ಹಾಗೂ ತಾವ್ ಏನಾದ್ರೂ ಒಂದ್ ಕೆಲ್ಸ ಮಾಡ್ತಾ ಇದ್ರೆ ಅದನ್ನ ಬಿಟ್ಟು ಬೇರೆ ಕೆಲ್ಸದ ಕಡೆ ಗಮನ ಕೊಡುವಂತದ್ದು, ಮತ್ತೆ ದೈನಂದಿನ ಚಟುವಟಿಕೆಯಿಂದ ದೂರ ಇರುವಂತದ್ದು. ತಂದೆ ತಾಯಿ ಏನಾದ್ರೂ ಕೆಲ್ಸ ಹೇಳಿದ್ರೆ ಮೊದ್ಲು ಸಮಾಧಾನದಿಂದ ಉತ್ತರ ಕೊಡ್ತಿದ್ದವ್ರು ಆಮೇಲೆ ಸಿಡ್ಕೋದು, ಕೋಪಗೊಳ್ಳೋದು, ನಾನ್ ಮಾಡಲ್ಲ ಅನ್ನೋದು, ಊಟ ಮಾಡು ಅಂದ್ರೆ ಮಾಡಲ್ಲ ಅನ್ನೋದು, ಓದು ಅಂದ್ರೆ ಓದಲ್ಲ ಅನ್ನೋದು, ಹೆಚ್ಚು ಸುಸ್ತಾದಂತೆ ಕಾಣೋದು, ಎನರ್ಜಿ ಲೆವೆಲ್ ಕಡಿಮೆ ಆದಂತೆ ಕಾಣೋದು, ಮೊದ್ಲುಗಿಂತ ಕಡಿಮೆ ಊಟ ಮಾಡೋದು ಅಥವಾ ಜಾಸ್ತಿ ಸೇವಿಸೋದು, ತೂಕದಲ್ಲಿ ವ್ಯತ್ಯಾಸ ಆಗೋದು, ಸೋಮಾರಿ ತರ ಒಂಟಿಯಾಗಿ ಯಾವಾಗ್ಲೂ ಕುಳ್ತಿರೋದು, ಹಾಗೂ ಮೊದಲಿನಂತ ಇದ್ದಂತ ಲವಲವಿಕೆ ಚಟುವಟಿಕೆ ಇಲ್ಲದೆ ಇರೋಂಥದ್ದು, ಏನೋ ತಪ್ಪಿತಸ್ಥ ಭಾವನೆ, ನಾನೇನೋ ತಪ್ಪು ಮಾಡಿದೀನಿ ಅಂತ ತನಗ್ ತಾನೇ ಆ ಯೋಚನೆ ಮಾಡುವಂಥದ್ದು, ಹಾಗೂ.
ಮನೆ ಬಿಟ್ಟು ತಂದೆ ತಾಯಿ ಏನಾದ್ರು ಹೇಳಿದ್ರೆ ನಾನ್ ಮನೆ ಬಿಟ್ಟು ಹೋಗ್ತೀನಿ ಅನ್ನೋದು, ರಾತ್ರಿ ಮಲ್ಗಿದ್ ಒಬ್ರೇ ಮಲ್ಕೊಂಡು ಅಳೋದು, ತಾವೇ ಸ್ವತಃ ಗಾಯ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋದು, ಆತ್ಮಹತ್ಯೆ ಆಲೋಚನೆನ ಮಾಡುವಂಥದ್ದು, ತಂದೆ ತಾಯಿ ಏನಾದ್ರು ಹೇಳಿದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಅನ್ನೋದು, ಹಾಗೂ ಕಾರಣ ಇಲ್ಲದೆ ತಲೆನೋವು, ಮೈಕೈ ನೋವು ಬರುವಂತದ್ದು. ಇದಿಷ್ಟು ಮಾನಸಿಕ ಖಿನ್ನತೆ ಲಕ್ಷಣಗಳಾಯ್ತು. ಇನ್ನ ಮಕ್ಕಳಲ್ಲಿ ಮಾನಸಿಕ ಖಿನ್ನತೆ ಯಾಕೆ ಬರುತ್ತೆ ಅಂದ್ರೆ, ಮಕ್ಕಳ ಎದುರುಗಡೆನೆ ತಂದೆ ತಾಯಿ ಜಗಳ ಆಡ್ಕೊಳ್ಳೋದು, ಹೊಡೆದಾಡೋದು, ತಿಂಗ್ಳುಗಟ್ಲೆ ಒಂದೇ ಮನೆಯಲ್ಲಿದ್ರು ಮಾತಾಡ್ದನೆ ಮಾತ್ ಬಿಟ್ಬಿಡೋದು, ಆಮೇಲೆ ತುಂಬಾ ದಿನ ತಂದೆ ತಾಯಿ ಇಬ್ರು ದೂರ ದೂರನೇ ಇರೋದು, ಹಾಗೂ ಗಂಡ್ ಮಕ್ಳು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದವ್ರಿಗೆ ಹೆಣ್ಮಕ್ಳೇ ಇದ್ರೆ ಅವ್ರಿಗೆ ಆ ಪ್ರೀತಿನ ತೋರಿಸ್ದೇ ಇರುವಂತದ್ದು, ಬೇರೆ ಮಕ್ಳ ಜೊತೆ ಹೋಲಿಕೆ ಮಾಡಿ ಮಾತಾಡುವಂಥದ್ದು, ಆ ಹೆಣ್ಮಕ್ಳುಗಳ ಓದಿನ ಓದು ಮತ್ತು ಗೆಲುವನ್ನ ಸಂಭ್ರಮಿಸದೇ ಇರುವಂತದ್ದು, ಒಂದ್ ಮಗುವಿನ ಮೇಲೆ ಜಾಸ್ತಿ ಪ್ರೀತಿ ಇರೋದು, ಇನ್ನೊಂದ್ ಮಗುನ ತಾತ್ಸಾರ ಮಾಡೋದು, ಇದ್ರಿಂದನೂ ಸಹ ಮಕ್ಕಳಲ್ಲಿ ಮಾನಸಿಕ ಖಿನ್ನತೆ ಉಂಟಾಗುತ್ತೆ. ಮತ್ತೆ ಅವರು ಓದುವ ಸಮಯ ಆ ನ ಅವ್ರ ತಂದೆ ತಾಯಿನೇ ಡಿಸೈಡ್ ಮಾಡೋದು, ಅವ್ರ ಉಡುಗೆ ತೊಡುಗೆಗಳನ್ನ ಅವ್ರಿಗೆ ಇಷ್ಟ ಬಂದಿದ್ ಬಟ್ಟೆಗಳನ್ನ ಹಾಕಕ್ಕೆ ಬಿಡದೇ ಇರುವಂತದ್ದು, ಯಾವಾಗ್ಲೂ ಓದು ಅಂತ ಒತ್ತಡ ಹಾಕೋದು, ಹಾಗೂ ಸ್ನೇಹಿತರ ಜೊತೆ ಸೇರಕ್ಕೆ ಬಿಡದೇ ಇರುವಂತದ್ದು, ಆಮೇಲೆ ಯಾವಾಗ್ಲೂ ಮಕ್ಳು ಏನಾದ್ರು ಕೇಳಿದ್ರೆ ಅವ್ರಿಗೆ ಕೋಪದಿಂದ ಉತ್ತರ ಕೊಡೋದು, ಪ್ರೀತಿಯಿಂದ ಮಾತಾಡಿಸ್ದೇ ಇರೋದು, ಇದೆಲ್ಲ ಮಕ್ಕಳಲ್ಲಿ ಮಾನಸಿಕ ಖಿನ್ನತೆಗೆ ಕಾರಣವಾಗುತ್ತೆ. ಕೆಲವರು ನಾರ್ಸಿಸ್ಟಿಕ್ ಪೇರೆಂಟ್ಸ್ ಇರ್ತಾರೆ. ನಾರ್ಸಿಸಮ್ ಅಂದ್ರೆ ಏನಪ್ಪಾ ಅಂದ್ರೆ, ತಮ್ಗೆ ಎಲ್ಲಾ ಗೊತ್ತು, ತಾವೇ ಎಲ್ಲಾ ತಿಳಿದವರು, ಮೇಧಾವಿಗಳು, ಹಾಗೂ ನಾವ್ ಹೇಳ್ದಂಗೆ ನಡಿಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅವ್ರು ಹೇಳಿದ ಟೈಮ್ಗೆ ಊಟ ಮಾಡ್ಬೇಕು, ಅವ್ರು ಹೇಳಿದ ಟೈಮ್ಗೆ ಎದ್ದೇಳ್ಬೇಕು, ಅವ್ರು ಹೇಳಿದ್ದೇ ಓದ್ಬೇಕು, ಅವ್ರು ಹೇಳ್ದಂಗೆ ನಡ್ಕೋಬೇಕು. ಈಗ ಒಂದ್ ಮಗು ರೆಡ್ ಕಲರ್ ಡ್ರೆಸ್ ಹಾಕಿದ್ರೆ ರೆಡ್ ಯಾಕೆ ಹಾಕಿದ್ಯಾ, ಗ್ರೀನ್ ಹಾಕು ಅಂತ ಚೇಂಜ್ ಮಾಡ್ಸೋದು. ನೆಕ್ಸ್ಟ್ ಟೈಮ್ ಆ ಮಗು ನೆನ್ಪಿಟ್ಕೊಂಡು ಗ್ರೀನ್ ಹಾಕೊಂಡ್ರೆ ಗ್ರೀನ್ ಯಾಕೆ ಹಾಕಿದ್ಯಾ, ರೆಡ್ ಹಾಕು ಅಂತ ಹೇಳೋದು, ತಾವ್ ಹೇಳಿದ ಸಬ್ಜೆಕ್ಟೇ ತಗೋ ಅಂತ ಒತ್ತಡ ಹಾಕೋದು. ಸೈನ್ಸ್ ಓದ್ತಾ ಇದ್ರೆ ಮ್ಯಾಥ್ಸ್ ಓದು ಅನ್ನೋದು, ಮ್ಯಾಥ್ಸ್ ಓದ್ತಾ ಇದ್ರೆ ಸೈನ್ಸ್ ಓದು ಅಂತ ಅನ್ನೋದು, ಅಂದ್ರೆ ನಾವ್ ಹೇಳಿದ ನಡಿಬೇಕು ಅನ್ನೋ ತರ ಇರ್ತಾರೆ. ಹಾಗಾಗಿ ಇದು ಕೂಡ ಮಕ್ಕಳಲ್ಲಿ ಮಾನಸಿಕ ಖಿನ್ನತೆಗೆ ಕಾರಣ ಆಗುತ್ತೆ. ಇನ್ನ ಮಕ್ಳಿಗೆ ತಮ್ಗೆ ಇಷ್ಟ ಇಲ್ದಿರೋಂತ ಸಬ್ಜೆಕ್ಟ್ ಕೊಡ್ಸೋದು. ಈಗ ಮಗುಗೆ ಕಾಮರ್ಸ್ ತಗೋಬೇಕು ಅಂತ ಆಸೆ ಇರುತ್ತೆ, ತಂದೆ ತಾಯಿಗಳು ಸೈನ್ಸೇ ತಗೋಬೇಕು, ಇಂಜಿನಿಯರಿಂಗೇ ಮಾಡ್ಬೇಕು, ಡಾಕ್ಟ್ರೇ ಓದ್ಬೇಕು ಅಂತ ಒತ್ತಡ ಹಾಕೋದು. ಇನ್ ಬೇರೆ ಮಕ್ಳಿಂದ ಅವಮಾನ ಆಗುವಂಥದ್ದು, ಬೇರೆ ಮಕ್ಳುಗಳು ಏನಾದ್ರು ಆ, ಮಾಡಿ ಈ ಮಗುವಿನ ಮೇಲೆ ಈ ಮಗುಗೆ ಅವಮಾನ ಆಗುವಂತೆ ಮಾಡುವಂಥದ್ದು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ತಂದೆ ತಾಯಿಗಳು ಮಕ್ಕಳ ಎದುರುಗಡೆ ಲೈಂಗಿಕ ಕ್ರಿಯೆ ನಡೆಸೋದು, ಅದು ಅವ್ರಿಗೊಂಥರ ಶಾಕಿಂಗ್ ತರ ಅನುಭವ ಆಗೋದು. ಹಾಗೂ ಬ್ಯಾಡ್ ಹೊರಗಡೆ ಹೆಣ್ಮಕ್ಳಿಗೆ ಹೊರಗಡೆ ಹೋಗುವಾಗ ಬ್ಯಾಡ್ ಟಚ್ ಅನುಭವ ಆಗೋದು, ಹಾಗೂ ಮನ್ಸು ಘಾಸಿಗೊಳಿಸುವಂತಹ ಘಟನೆಗಳು ನಡೆಯೋದು, ಇದೆಲ್ಲ ಕೂಡ ಮಕ್ಕಳಲ್ಲಿ ಮಾನಸಿಕ ಖಿನ್ನತೆಗೆ ಕಾರಣ ಆಗುತ್ತೆ.
ಇನ್ನು ಫ್ಯಾಮಿಲಿ ಹಿಸ್ಟ್ರಿಲಿ ಯಾರಿಗಾದ್ರೂ ಖಿನ್ನತೆ ಇದ್ರೆ ಅದು ಅನುವಂಶೀಯವಾಗಿ ಮಗುವಿಗೆ ಬರೋ ಚಾನ್ಸಸ್ ಇರುತ್ತೆ. ಇನ್ನು ವಿಭಕ್ತ ಕುಟುಂಬ, ವಿಭಕ್ತ ಕುಟುಂಬದಲ್ಲಿ ತಂದೆ ತಾಯಿ ಇಬ್ಬರೇ ಇರ್ತಾರೆ, ಇಲ್ಲ ಡೈವರ್ಸ್ ಆದ ಪೇರೆಂಟ್ಸ್ ಇರ್ತಾರೆ, ಸಿಂಗಲ್ ಪೇರೆಂಟ್ಸ್ ಇರ್ತಾರೆ. ಈಗ ಡೈವರ್ಸ್ ಆದವರು ತಂದೆ ತಾಯಿಗಳು ದೂರ ದೂರ ಇರ್ತಾರೆ. ಬೇರೆ ಫ್ಯಾಮಿಲಿಲಿ ಇರೋ ತಂದೆ ತಾಯಿನ ನೋಡಿ ಈ ಮಗುಗೆ ಆ ಸಾಮಾನ್ಯವಾಗಿ ಘಾಸಿ ಆಗುತ್ತೆ ಮನ್ಸು, ಅದರಿಂದ ಮಾನಸಿಕ ಖಿನ್ನತೆ ಬರುತ್ತೆ. ವಿಭಕ್ತ ಕುಟುಂಬದಲ್ಲಿ ತಂದೆ ತಾಯಿ ಇಬ್ರು ಇರ್ತಾರೆ, ಅಜ್ಜಿ ತಾತ ಇರಲ್ಲ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಸೋದರತ್ತೆ ಮಾವ, ಅವ್ರ ಮಕ್ಳುಗಳು ಯಾರ್ದೂನು ಸಹ ಪ್ರೀತಿ ವಿಶ್ವಾಸ ಇರಲ್ಲ. ಮಗು ತನ್ನ ಭಾವನೆಗಳನ್ನ ಹಂಚ್ಕೊಳಕ್ಕೆ ಜೊತೆಲಿ ಯಾರು ಇರಲ್ಲ. ಹೀಗಾಗಿ ಇವೆಲ್ಲ ಮಗು ಮಾನಸಿಕ ಖಿನ್ನತೆಯಿಂದ ಬಳಲಕ್ಕೆ ಕಾರಣ ಆಗಿರುತ್ತೆ. ಇದಿಷ್ಟು ಮಕ್ಕಳಲ್ಲಿ ಮಾನಸಿಕ ಖಿನ್ನತೆಯ ಲಕ್ಷಣಗಳು ಹಾಗೂ ಮಾನಸಿಕ ಖಿನ್ನತೆ ಮಕ್ಕಳಲ್ಲಿ ಯಾಕೆ ಬರುತ್ತೆ ಅಂತ ಆಯ್ತು. ಇನ್ನ ಈ ಲಕ್ಷಣಗಳು ಮಕ್ಕಳಲ್ಲಿ ಹದಿನೈದು ದಿನ ಮುಂದುವರೆದ್ರೆ ಆ ಅದನ್ನ ತಂದೆ ತಾಯಿಗಳು ತಕ್ಷಣ ಎಚ್ಚೆತ್ಕೋಬೇಕಾಗುತ್ತೆ. ಹಾಗೂ ಇಪ್ಪತ್ತೆಂಟು ದಿನಕ್ಕಿಂತ ಹೆಚ್ಚು ಮುಂದುವರೆದ್ರೆ ಮಗು ಕಾನಿಕ್ ಕ್ರಾನಿಕ್ depression ಗೆ ಒಳಗಾಗಿದೆ ಅಂತ ಅರ್ಥ. ಇದನ್ನ ತಂದೆ ತಾಯಿಗಳು ಮಕ್ಕಳ ಬೆಳವಣಿಗೆ ಹಂತದಲ್ಲಿ ಇದನ್ನ ಗಮನಿಸ್ಕೊಂಡು ಅದಕ್ಕೆ ಸೂಕ್ತ ಪರಿಹಾರನ ಕಂಡುಕೊಳ್ದೆ ಹೋದ್ರೆ ಮಗು ನಮ್ಮಿಂದ ದೂರ ಆಗೋ ಚಾನ್ಸಸ್ ಇರುತ್ತೆ. ಇದಿಷ್ಟು ಮಕ್ಕಳಲ್ಲಿನ ಮಾನಸಿಕ ಖಿನ್ನತೆಯ ಲಕ್ಷಣಗಳು ಹಾಗೂ ಆ ಅದರ ಕಾರಣಗಳು, ಮಾನಸಿಕ ಖಿನ್ನತೆ ಯಾಕೆ ಬರುತ್ತೆ ಅಂತ ತಿಳಿಸ್ಕೊಟ್ಟೆ. ಇನ್ನ ಮುಂದಿನ ವಿಡಿಯೋದಲ್ಲಿ ಆ ಮಾನಸಿಕ ಖಿನ್ನತೆಗೆ ಒಳಗಾದ ಮಕ್ಕಳ ಪೋಷಕರು ವಹಿಸಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು ಹಾಗೂ ಮಾನಸಿಕ ಖಿನ್ನತೆಯನ್ನ ಆ ಪೋಷಕರು ಯಾವ ರೀತಿ ತಡೆಗಟ್ಟಬೇಕು, ಅದಕ್ಕೆ ಪರಿಹಾರ ಯಾವ ಏನ್ ಪರಿಹಾರ ಕ್ರಮಗಳನ್ನ ಅನುಸರಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.